ನಾನು ನಿಮ್ಮ ಮಲ್ಲಿಕಾರ್ಜುನ ನಮಸ್ಕಾರ ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ ವಾರ್ತೆಗಳ ವಿವರ ಶ್ರದ್ಧೆ ಭಕ್ತಿಯಿಂದ ಜರುಗಿದ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವ ಗಂಗಾವತಿ ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮುಷ್ಟೂರು ಡಗ್ಗಿ ಕ್ಯಾಂಪಿನಲ್ಲಿ ಬುಧವಾರ ಹಾಗೂ ಗುರುವಾರ ಎರಡು ದಿನಗಳ ಕಾಲ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಜರುಗಿತು ಪ್ರತಿ ವರ್ಷ ಚೈತ್ರ ಮಾಸದ ನವಮಿ ಹಾಗೂ ದಶಮಿ ದಿನಗಳಂದು ಎರಡು ದಿನಗಳ ಕಾಲ ಜರುಗಿದ ಶ್ರೀರಾಮನ ಬಂಟ ಶ್ರೀ ಮಾರುತೇಶ್ವರನಿಗೆ ಬೆಳಿಗ್ಗೆಯಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು ಬಳಿಕ ಗುರುವಾರದಂದು ಗಂಗೆ ಪೂಜೆ ಪೂಜೆ ಉಚ್ಚಾಯ ರಥೋತ್ಸವ ಅಗ್ನಿಕುಂಡ ಮಹೋತ್ಸವ ಮತ್ತಿತರ ಪೂಜಾ ಕಾರ್ಯಕ್ರಮಗಳು ಸಾಂಗತವಾಗಿ ಜರುಗಿದವು ಗಂಗಾವತಿ ಕಾರಟಗಿ ಬೂದುಗುಂಪ ಕನಕಗಿರಿ ಸೇರಿದಂತೆ ಜಿಲ್ಲೆಯ ನಾನಾ ಭಾಗಗಳಿಂದ ಭಕ್ತಾದಿಗಳು ಆಗಮಿಸಿ ಶ್ರೀ ಮಾರುತೇಶ್ವರನ ದರ್ಶನ ಪಡೆದು ಪುನೀತರಾದರು ಶ್ರೀರಾಮ ನವಮಿಯ ಸಂಭ್ರಮ ಹಾಗೂ ಶ್ರೀರಾಮಚಂದ್ರ ಕಲ್ಯಾಣ ಮಹೋತ್ಸವ ಹಾಗೂ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಶ್ರೀ ಮಾರುತೇಶ್ವರನಿಗೆ ಜಾತ್ರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಕಳಸಾರೋಹಣ ನಡೆಸಲಾಯಿತು ಜೊತೆಗೆ ಇದ್ದಕ್ಕಿದ್ದಂತೆ ವರುಣನ ಕೃಪೆಯು ಜರುಗಿದು ವಿಶೇಷವಾಗಿತ್ತು ಈ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು ಮತ್ತು ಸುತ್ತಮುತ್ತಲಿನ ಭಕ್ತಾದಿಗಳು ಭಾಗವಹಿಸಿದ್ದರು यं प्रसन्नाञ्जनेयं प्रभादिव्यगायं प्रकीर्तिप्रदायं भजे वायुपुत्रं भजे बालगातुं भजे वं पवित्रं भजे सूर्यमित्रं भजे रुद्ररूपं भजे ब्रह्मदेशं ब्रह्मतेशं पटञ्चं प्रभातम्बुसायन्त्रमीनाम Ya हनुमन्ता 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 पवमाना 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 पवमान परम पावन अणु महन मनधि लङ्कन भीति होधन पडसि तृप्तन रामवन्दन मान दी आनन्द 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 दिन्द त्वरिया सीता सीताकृ कुशलय पेळलीय हुष अतिशय उक्कल कैया रामलिङ्गनदिनन्द तानिन्द तानि तान तानि कपि वृन्दरहे आनन्दरणमुख तन्द तेतु पदप्रीता पदप्रीता प्रख्याता प्रख्याता वरधता त्रिजगख्याता अतिमहारथ यदुपतिप्रीत सुरसेविता गरलभुञ्जिता सति यपुविता भुजबलयुता धीमन्त धीमन्त धीमन्त, धीमन्त। ಶ್ರೀಮಂತ ಭಾರತೀ ಕಾಂತ ದುರುಳ ಮಣಿಮಂತ ಸೆಣಸಿ ಬರೆ ನಿಂತ ಹರಣ ಮಾಡಿ ಪಂತ ಗೆಲಿದು ತಾ ನಿಂತ ಪ್ರಣಯನಾಗಿ ನಿಂತ ಕೀಚ ಕನ ದ್ವಾಂತದಳು ತಾನೋಡಿ ತಾನೋಡಿ ತಾ ನೋಡಿ ತಾನೋಡಿ ತಾನೋಡಿ ಯವನೊಳು ಕೂಡಿ ಕೈಯ ಹಿಡಿದಾಡಿ ಕೇಳಿಯೊಳು ಕೂಡಿ ಉರದಿ ಶಿರ ನೀಡಿ ಮಾಂಸ ಮುದ್ದೆ ಮಾಡಿ ನೆಲಕ್ಕೆ ಈಡಾಡಿ ನಲಿದು ತೋರಿದ आनन्द आनन्द आनन्दनिन्द श्रीमदानन्दानन्द आनन्द बुधजन क्लेशदेहमन नोडि जीवन सूत्र व्याख्यान माडि पावन वादिभञ्जन पात्र, एकांत एकान्तभक्ता तानित्त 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 जगकति मोद सन्मोद तोरि सर्वदा जीवरू त्रिविद तरतम भेद हरि ನೋಡಿರಿ ಶಿವಯೋಗ ಮಂದಿರ ಬನದ ಸಿರಿಯಲ್ಲಿ ಮೆರೆವುದು ನೋಡಿರಿ ಕೊಪ್ಪಳ ಜಿಲ್ಲೆಯ ಮಾರುತೇಶ್ವರ ಜಾತ್ರೆಗೆ ಆಗಮಿಸಿದಂತಹ ಕೊಪ್ಪಳ ಧನ್ಯವಾದಗಳು ದೇವಸ್ಥಾನ ಸೇವಾ ಸಮಿತಿ ಜಾತ್ರೆಯ ವಿಶೇಷ ಲೈವ್ ಕವರೇಜ್ ಬಂದಿರತಕ್ಕಂಥ ತಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಕೊಪ್ಪಳ ತಾಲೂಕ್ ಕೊಪ್ಪಳ ಜಿಲ್ಲೆಯ ಕಾರ್ಡಿಗಿ ತಾಲೂಕಿನ ಮುಷ್ಠಗಿ ಗ್ರಾಮದಲ್ಲಿ ಒಂದು ವಿಶೇಷ ಜಾತ್ರೆ ಅಂತಂದರೆ ಶ್ರೀ ಆಂಜನೇಯ ಜಾತ್ರೆ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಇದೊಂದು ವಿಶೇಷವಾದ ಜಾತ್ರೆ ಕಾರಿಕಂಠಿ ಉತ್ಸವ ಅಂತಲೇ ಕಾರಿಕಂಠಿ ಉತ್ಸವದಿಂದಲೇ ನಮ್ಮ ಒಂದು ಮುಷ್ಠುಡುಗಿ ಗ್ರಾಮ ಭಾಳ ಮಹತ್ವವನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಇದು ಸುಮಾರು ಐದಾರು ತಲೆಮರೆಗಳಿಂದನೂ ನಡೆದುಕೊಂಡು ಬಂದಿರತಕ್ಕಂಥ ಒಂದು ಉತ್ಸವ ನಮ್ಮ ಹಿರಿಯರೆಲ್ಲ ಹಾಕಿಕೊಂಡು ಬಂದಿರತಕ್ಕಂಥ ಹಾಗೆಯೇ ನಾವು ಕೂಡ ಇನ್ನೊಂದಿಷ್ಟು ವಿಜೃಂಭಣೆಯಿಂದ ಎಲ್ಲರ ಊರಿನ ಎಲ್ಲ ಸಹಕಾರದಿಂದ ಹಾಗೂ ನಾಲ್ಕು ಹಳ್ಳಿಯ ಜನ ಸಹಕಾರದಿಂದ ನಾವೆಲ್ಲರೂ ಸೇರಿ ತುಂಬ ವಿಜೃಂಭಣೆಯಿಂದ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಕ್ಕಂಥ ವಿಷಯ ಇದು ಶ್ರೀ ಮಾರುತೇಶ್ವರ ಜಾತ್ರೆಯ ವಿಶೇಷ ಏನಂತ ಅಂದರೆ ಪ್ರತಿ ವರ್ಷದಂತೂ ಸಹ ಕಾರಿಕಂಠಿಯ ಗಿಡಗಳನ್ನು ತೆಗೆದುಕೊಂಡು ಬಂದು ಅರಿಕೆ ಹೊತ್ಕೊಂಡು ಬ ಬಂದಂಥ ಭಕ್ತರು ತಮ್ಮ ಅರಿಕೆಗಳನ್ನು ತೀರಿಸುತ್ತಾ ಮೆರವಣಿಗೆ ಮುಖಾಂತರ ಶ್ರೀ ಆಂಜನೇಯನ ಗುಡಿ ಹತ್ತಿರ ಬಂದು ಮರಿಕೆಯನ್ನು ಸಲ್ಲಿಸ್ತಾರೆ ಇದರಿಂದ ಅವರಿಗೆ ಇಲ್ಲಿವರೆಗೂ ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ನೆರವೇರ್ಕೊಂಡು ಬಂದಿರ್ತವೆ ಅದು ಒಂದು ನಮ್ಮ ಶ್ರೀ ಆಂಜನೇಯನ ಮಹಾತ್ಮೆ ಅಂತಲೇ ಹೇಳ್ಬೋದು ಇದರಿಂದ ಎಲ್ಲರೂ ತಮ್ಮ ಮನಸ್ಸು ಸಂತೃಪ್ತಿಯನ್ನು ಹೊಂದಿರ್ತಾರೆ ತಮ್ಮ ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನು ನೆರವೇರಿಸಿಕೊಂಡಿರ್ತಾರೆ ಅಷ್ಟೊಂದು ಪವಾಡವಾದಂಥ ಸ್ಥಳ ಹೌದು ಇದು ಪುರಾತನವಾದ ಸ್ಥಳವೂ ಹೌದು ಯಾಕಂದರೆ ಈ ತುಂಗಭದ್ರಾ ಅಂಚಿನಲ್ಲಿರ್ತಕ್ಕಂಥ ಒಂದು ಪ್ರದೇಶ ಇದು ತುಂಬನೇ ಮಹತ್ವ ಪಡೆದುಕೊಂಡು ಬಂದಿರ್ತದೆ ಹಾಗೂ ನಮ್ಮ ಮುಸೂ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಯುವಕರ ಸಹಕಾರದೊಂದಿಗೆ ಪ್ರತಿ ವರ್ಷವೂ ತುಂಬನೇ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಹಾಗಾಗಿ ಈ ಜಾತ್ರಾ ವಿಶೇಷತೆಯನ್ನು ತಮ್ಮ ಮಾಧ್ಯಮದ ಮೂಲಕ ಇನ್ನಿಷ್ಟು ಅಂತ ನಮ್ಮ ಗ್ರಾಮಸ್ಥರ ಪರವಾಗಿ ತಾವು ನಾವು ಸಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇವೆ ಈ ಕಾರ್ಯಕಂಡ್ಯೋತ್ಸವ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಎರಡು ಮೂರು ಹಳ್ಳಿಯಲ್ಲಿ ನಡೆಯುತ್ತೆ ಆದರೆ ನಮ್ಮ ಮುಚ್ಚೂ ಡಗ್ಗಿಯಲ್ಲಿ ನಡೀತಕ್ಕಂಥ ಜಾತ್ರಾ ವಿಶೇಷತೆ ಏನಂತಂದರೆ ಇವತ್ತಿನ ದಿನ ನಮ್ಮ ಡಗ್ಗಿ ಗ್ರಾಮದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯು ಸಹ ಮಾದರಕ್ಷಣೆ ಬರಸೋದಿಲ್ಲ ಇದು ನಮ್ಮದ ವಿಶೇಷತೆ ಇಂಥ ಬಿಸಿಲಿನಲ್ಲಿ ಪ್ರತಿ ವರ್ಷ ಇದೇ ಏಪ್ರಿಲ್ ತಿಂಗಳಿನಲ್ಲಿ ಬರ್ತಕ್ಕಂಥ ಜಾತ್ರೆ ಇದು ಇಂಥ ಬಿಸಿಲಿನಲ್ಲೂ ಸಹ ಅದು ಎಂಥ ಒಂದು ಪವಿತ್ರ ನಂಬಿಕೆ ಅಂತಂದರೆ ಇಡೀ ಎಲ್ಲರೂ ಸಹ ಸುತ್ತಮುತ್ತ ಹಳ್ಳಿಯಿಂದ ಬರ್ತಕ್ಕಂಥ ಜಾತ್ರೆಗೆ ಬರ್ತಕ್ಕಂಥ ಯಾವ್ಯಾವ ಒಬ್ಬ ವ್ಯಕ್ತಿಯು ಸಹ ಇವತ್ತು ಪಾದರಕ್ಷೆಯನ್ನು ಧರಿಸಿ ನಮ್ಮ ಜಾತ್ರೆಗೆ ಬರೋದಿಲ್ಲ ಇದು ನಮ್ಮ ಜಾತ್ರೆಯ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು ಯಾಕಂತಂದ್ರೆ ಈ ಬಿಸಿಲಲ್ಲಿ ನಾವು ಹೊರಗಡೆ ಬರೋದೇ ತುಂಬ ಕಷ್ಟ ಇರುವಂಥ ಟೈಮಲ್ಲಿ ಇಡೀ ಫಾರೆಸ್ಟ್ ಎಲ್ಲ ಬರ್ತಾರೆ ವಿತೌಟ್ ಪಾದರಕ್ಷೆ ಇಲ್ದೇ ನಮ್ಮ ಜಾತ್ರೆಯನ್ನು ನೆರವೇರಿಸ್ಕೊಂಡು ಬರ್ತಾರೆ ತುಂಬನೇ ಆಮೇಲೆ ಈ ಕಾರಕಂಟು ಮುಳ್ಳೆಯಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಭಕ್ತಿಗಳು ಏನಿರ್ತಾರೆ ಇವತ್ತಿನ ದಿನ ನಾವು ಸಾಮಾನ್ಯವಾಗಿ ಸಣ್ಣ ಕೈಗಳು ಮುಳ್ಳು ತರ್ಕೊಂಡು ತುಂಬ ನಾವು ಅನುಭವಿಸ್ತೀವಿ ಆ ಮುಳ್ಳಲ್ಲಿ ಬಿದ್ದರೂ ಸಹ ಅವ್ರಿಗೆ ಯಾವುದೇ ರೀತಿ ಹಾನಿಗಳು ತೊಂದರೆಗಳು ಆಗೋದಿಲ್ಲ ಇವತ್ತಿನ ದಿನ ಆ ಕಾರ್ಯಕಂಠಿಯಲ್ಲಿ ಹರಕಿ ತೀರಿಸ್ತಕ್ಕಂಥ ವ್ಯಕ್ತಿಗಳು ದೇವಸ್ಥಾನದಲ್ಲಿ ಅಥವಾ ತಮ್ಮ ಮನೆಯಲ್ಲಿ ಸ ಒಂದು ಸಪ್ರೇಟ್ ಕೋಣಿಯಲ್ಲಿ ಅಂದರೆ ಒಬ್ಬ ಯಾವುದೇ ರೀತಿ ತಾಯಂದ್ರಾಗಲಿ ಇಲ್ಲ ಮಡಿದಿಯಾಗಲಿ ಸ್ಪರ್ಶಿಸಿದ್ರೆ ಇವತ್ತು ಒಂದು ದಿನ ಸಪ್ರೇಟ್ ಇದ್ದರೆ ಮೇಲೆ ಇರ್ತಕ್ಕಂಥ ಮುಳ್ಳುಗಳು ಸಹ ಬೆಳಗ್ಗೆ ಜಾವ ಹೊರಗಡೆ ಬಂದಿರ್ತಾನ ನಿಂತಾನೆ ಅದೊಂದು ವಿಶೇಷತೆ ಅಂತಲೇ ಹೇಳ್ಬೋದು ನಮ್ಮ ಜಾತ್ರೆ ಅದು ಈ ಲೈವ್ ಗೌರೇಜ್ ಬಂದಿರತಕ್ಕಂಥ ಇನ್ನು ಕೂಡ ಸ್ವಾಗತವನ್ನು ಕೊಡ್ತೀನಿ ಫಸ್ಟು ಅತ್ರ ಕೊಪ್ಪಳ ಜಿಲ್ಲೆ ಕಾಟಗಿ ತಾಲೂಕಿನ ಶ್ರೀ ಮಾರುತೇಶ್ವರ ಜಾತ್ರೆ ವಿಶೇಷತೆ ಏನಂದರೆ ಬದಿ ಇವತ್ತು ಅಕ್ಕಿ ಕ್ಯಾಬ್ ಇವತ್ತು ನಾವೆಲ್ಲ ಬೆಳಗ್ಗೆ ಹತ್ರ ಎಲ್ಲ ಉಪವಾಸ ಇಟ್ಕೊಂಡು ಮಹಾರಾಷ್ಟ್ರಿಗೆ ಹೋಗಿ ಒಂದು ಕಾರ್ಯಕಂಟಿಯನ್ನು ಕಡಿದುಕೊಂಡು ನಂತರ ಕರಗನೆ ಮುಖಾಂತರ ಗುಡಿಗೆ ತಗೊಂಡು ನಂತರ ಈ ಅಗ್ನಿಗೊಂಡ ಒಂದು ಮೂವತ್ತೆ ನಂತರ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಟ್ಟಿರ್ತಾರೆ ವಿಶೇಷತೆ ಏನಂದರೆ ತಮ್ಮ ಆರೈಕೆಗಳನ್ನು ಇಲ್ಲಿ ತಿಳಿಸ್ಕೊಂಡು ಎಲ್ಲ ಕೆಲಸ ತಮ್ಮ ಅಂದ್ಕೊಂಡಂಥ ಎಲ್ಲ ಕಾರ್ಯಗಳು ಯಶಸ್ವಿಯಾಗ್ತವೆ ಅನ್ನೋ ಒಂದು ನಂಬಿಕೆ ಥ್ಯಾಂಕ್ ಯು ಜಿಲ್ಲೆ ಡಗ್ಗಿ ಗ್ರಾಮದಲ್ಲಿ ಯಾವತ್ತೂ ವಿಶೇಷವಾದಂಥ ಜಾತ್ರೆ ನಮ್ಮ ಕಾಲ ಕಾಲದೂ ನಮ್ಮ ಈ ಪ್ರತಿ ವರ್ಷದಂತೆ ನಾವು ಹೊಸ ಪ್ರತಿ ವರ್ಷದಂತೆ ನಮ್ಮ ಮಾರುತೀಶ್ವರನ ಆಶೀರ್ವಾದದಿಂದ ನಮ್ಮ ಕೆಲಸವನ್ನು ನಾವು ಈಡೇರಿಸುವುದು ಸಲುವಾಗಿರುತ್ತದೆ ಅದಕ್ಕೆ ತುಂಬ ಧನ್ಯವಾದ ಮಾರುತೇಶ್ವರ ಡೆಗ್ಗಿ ಎಂಬುವ ಊರು ಇದು ಮುಷ್ಟೂರು ವ್ಯಾಪ್ತಿಯಲ್ಲಿ ಬರುತ್ತೆ ಇಲ್ಲಿ ಮಹಾಪುರುಷನ ಪವಾಡ ಏನ ಏನಪ್ಪ ಅಂತಂದರೆ ಕಾರ್ಯಕಂಟೆಯನ್ನು ಜಂಗಲ್ ಒಳಗಿಂದ ತೊಗೊಂಬಂದು ಅಲ್ಲಿ ಭಕ್ತರೊಂದೆ ಎಲ್ಲ ಸೇರಿ ಮೈ ಮೇಲೆ ಮಾರುತೇಶ್ವರ ಬಂದು ಕಾರ್ಯ ಕಂಟೆ ಒಂದು ಸಣ್ಣ ಮುಳ್ಳು ನಟ್ರೆ ಭಾಳ ನೋವಾಗುತ್ತೆ ಅಂಥದ್ರಲ್ಲಿ ಆ ಕಂಠೆಯಲ್ಲೇ ಪೂರ್ತಿ ಮನುಷ್ಯರೇ ಬಾಡಿ ಸೇರಿ ಪೂರ್ತಿ ಮನುಷ್ಯರೇ ಆರ್ ಬಿಡ್ತಾರೆ ಆ ಥರ ಮಹಾಪುರುಷ ಶ್ರೀ ಮಾರುತೇಶ್ವರ ಒಂದು ಪವಾಡ ಇದೆ ಇದು ಸರಿಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷದ ಇತಿಹಾಸ ಆಗಿರುತ್ತದೆ ಇದು ಟೋಟಲ್ ಡ್ಯಾಮು ಹುಟ್ಟಿದಾಗ ಅಲ್ಲಿಂದ ಶಿಫ್ಟಿಂಗ್ ಆಗಿರ್ತಕ್ಕಂಥ ಒಂದು ಡೆಕ್ಕೆ ಎನ್ನುವ ಊರು ಈ ಊರಿನಲ್ಲಿ ಇತಿಹಾಸ ದೇವರದ್ದು ಆಗಿರ್ತದೆ ತದನಂತರ ಏನಪ್ಪಾ ಅಂತಂದರೆ ಹಿಂದೂ ಮುಸ್ಲಿಮು ಅನ್ನತಕ್ಕಂಥ ಭೇದ ಭಾವ ಇಲ್ಲದೇ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಜಾತ್ರೆ ನಡೆಸ್ಕೊಂಡು ಬರಲಾಗುತ್ತದೆ ಭಕ್ತರಿಂದ ಈ ಗುಡಿಯ ಕಮಿಟಿ ಕೂಡ ಇರುತ್ತದೆ ಹಾಗಾಗಿ ಈ ಮಹಾತ್ಮನ ಪವಾಡ ಎಷ್ಟು ಹೇಳಿದ್ರು ಎಷ್ಟು ಮಾತಾಡಿದ್ರು ಕಡಿಮೆ ಅಂತಂದು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು ಕೂಡ ಪಕ್ಕದ ಪಕ್ಕದಹಳ್ಳಿಯಾಗಿರ್ತಕ್ಕಂಥ ಗುಂಟೋಜ ಗ್ರಾಮದ ಒಬ್ಬ ರೈತಾಪಿ ವರ್ಗದ ಯುವಕನಾಗಿರ್ತಾನೆ ಇಷ್ಟು ಹೇಳ್ತಾ ಈ ಸ್ವಾಮಿ ಇದೇ ರೀತಿ ಪ್ರತಿ ವರ್ಷವೂ ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸ್ವಾಮಿಯ ಆಶೀರ್ವಾದದಿಂದ ಜಾತ್ರೆಯ ಚೆನ್ನಾಗಿ ನೆಡಲಿ ಅಂತೇಳಿ ಆ ಮಾಸ ಆ ಮಾರುತೇಶ್ವರನಲ್ಲಿ ಕೇಳಿಕೊಳ್ತಾ ಆತನ ಕೃಪೆಯಿಂದ ಎಲ್ಲರಿಗೂ ಒಳ್ಳೆಯದ ಒಳ್ಳೇದಾಗಲಿ ಅಂತ ಕೇಳ್ತಾ ಈ ಎರಡು ಮಾತುಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ ಜಿಲ್ಲೆಯ ಕಾಟಿ ತಾಲೂಕಿನ ಶುಂಡಗಿ ಗ್ರಾಮದಲ್ಲಿ ಸತತ ನಮ್ಮ ಹಿರಿಯ ಕಾಲದಿಂದ ಸತತ ಈ ಜಾತ್ರೆ ಇದೆ ನಮ್ಮೂರಿನ ಆರಾಧ್ಯದಲ್ಲಿರುವ ಶ್ರೀ ಮಾರುತೇಶ್ವರ ಜಾತ್ರೆಗೆ ಎಲ್ಲ ಬಂದು ಭಕ್ತಾದಿಗಳು ಏನಂತ ಫಸ್ಟ್ ಹೇಳೋದಂದರೆ ನಮ್ಮ ಊರಿನ ಜಾತ್ರೆ ವಿಶೇಷತೆ ಏನಂದರೆ ಬೆಳಗಿನ ಜಾವ ಎದ್ದು ಹೋಗಿ ಕಾರಿಕಂಟಿಗೆ ಅರಣ್ಯದಲ್ಲಿ ಹೋಗಿ ಕಾರಿಕಂಟಿಗೆ ಪೂಜೆ ಮಾಡಿ ವಿಶೇಷತೆವಾಗಿ ಪೂಜೆ ಮಾಡಿ ಆಮೇಲೆ ಮತ್ತೆ ಬಂದುಬಿಟ್ಟು ಆಮೇಲೆ ಗುಡಿಯಲ್ಲೆಲ್ಲ ಬಂದು ಪೂಜೆ ಮಾಡಿದ ಮೇಲೆ ಮತ್ತೆ ಅವು ಉಪಾಸು ಹೋಗಿ ಗಿಡವನ್ನು ಕಿತ್ತಾರೆ ಗಿಡ ಕಿತ್ತಿದ ಮೇಲೆ ಊರಾಗೆಲ್ಲ ಪ್ರಸಾದ ವ್ಯವಸ್ಥೆ ಇರ್ತದೆ ಆಮೇಲೆ ಇಲ್ಲೆಲ್ಲ ಬಂದಂಥ ಭಕ್ತಾದಿಗಳು ಎಲ್ಲ ಇಲ್ಲೆಲ್ಲ ವಿಶೇಷತೆವಾಗಿ ನಮ್ಮ ಊರಲ್ಲಿ ಏನಿದೆ ಅಂತಂದರೆ ಎಲ್ಲ ಒಂದು ಕೆಲವೊಂದೊಂದು ಕಡೆಗೆ ಎಲ್ಲರೂ ದೇವರ ಹತ್ರ ಹೋಗ್ಬಿಟ್ಟು ಕೈ ಮುಗಿದು ಎಲ್ಲ ಕೇಳ್ಕೊತಾರೆ ಇಲ್ಲಿ ಪವಾಡ ಏನಿದೆ ಅಂದರೆ ಕಾಮನ್ ಆಗಿ ಯಾ ದೇವ್ರಿಗೆ ಬಂದಂಥ ಭಕ್ತಾದಿಗಳು ಅವರವ್ರ ಪವಾಡನೇ ಅವರೇ ರಿಯಲ್ ಆಗಿ ತೋರಿಸ್ತಾ ಇದ್ದಾರೆ ಅವ್ರ ಪವಾಡಕ್ಕೆ ಅವರೇ ಆಗಿದ್ದಿದ್ದಾರೆ ಯಾವುದೇ ಕಾರಣಕ್ಕೂ ಅಂಥ ಮುಳ್ಳಲ್ಲಿ ಬಿದ್ದರೂ ಕೂಡ ನಮ್ಮ ಊರಿನ ಆರಾಧ್ಯ ದೈವ ಮಾರುತೀಶ್ವರನ ನಮ್ಮ ಊರಿನಲ್ಲಿ ಯಾರಿಗೂ ಕೂಡ ಕೆಲವೇ ಈಗಂತಲ್ಲ ಈಗ ನಮ್ಮ ಹಿರಿಯರ ಕಾಲದಿಂದ ಆಗ್ತಾಯಿದೆ ಜಾತ್ರೆ ಯಾರಿಗೂ ಕೂಡ ಇದುವರೆಗಾದರೂ ಏನೂ ಆಗಿಲ್ಲ ಆಗೋದು ಇಲ್ಲ ಅಂತ ಅಂದ್ಕೊಂಡಿದ್ವಿ ಮಾರ್ಕೇಶ್ವರ ಕೃಪೆಯಿಂದ ಅದೇ ಕಾಲ ಇನ್ನೂ ಮತ್ತೆ ನಮ್ಮ ಯುವಕರಿಂದ ಇನ್ನೂ ಯಶಸ್ವಿ ಆಗಲಿಂದು